ರ ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು ದೀಪಾವಳಿ ಹಬ್ಬವು ಸುಖ ಶಾಂತಿ ನೆಮ್ಮದಿ ಜೀವನದಲ್ಲಿ ಹೊಸ ಬೆಳಕು ತರುವ ಮುಖಾಂತರ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತಿದ್ದೆ ಸಮಸ್ತ ಶಿಡ್ಲಿಘಟ್ಟ ವಿಧಾನಸಭಾ ಕ್ಷೇತ್ರದ ಜನತೆಗೆ ಒಂದು ದೀಪಾವಳಿ ಹಬ್ಬವು ಹೊಸ ಉಡುಗೊರೆಯನ್ನು ಕೊಡಲಿ ಬರುವಂಥ ದಿನಗಳೆಲ್ಲ ಸುಖಕರವಾಗಿರಲಿ ವಿಶೇಷವಾಗಿ ಹೆಚ್ಚಿನ ಜನ ರೈತ ವರ್ಗನೆ ಕೊಡೋದರಿಂದ ಸಕಾಲಕ್ಕೆ ಸರಿಯಾಗಿ ಒಳ್ಳೆಯ ಮಳೆ ಆಗಲಿ ಒಳ್ಳೆ ಬೆಳೆ ಆಗಲಿ ಓದ್ತಾ ಇರೋಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಒಳ್ಳೆಯ ಅವಕಾಶಗಳು ದೊರಕಲಿ ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಬೆಂಗಳೂರು ನಗರ ಯಾವ ರೀತಿ ಅಭಿವೃದ್ಧಿಯಾಗಿದೆ ಅದೇ ರೀತಿ ನಮ್ಮ ಶಿಡ್ಲಿಘಟ್ಟ ವಿಧಾನಸಭಾ ಕ್ಷೇತ್ರ ಕೂಡ ಅಭಿವೃದ್ಧಿ ಆಗಲಿ ಅನ್ನೋದೇ ನನ್ನ ಒಂದು ಧ್ಯೇಯ ಖಂಡಿತ ಬಮ್ಮ ತನ್ನ ಆಶೀರ್ವಾದ ಇದೆ ಚಾಮುಂಡೇಶ್ವರಿ ತಾಯಿ ಆಶೀರ್ವಾದ ಇದೆ ಇವರು ಒಳ್ಳೆಯದಾಗಲಿ ವಿಶೇಷವಾಗಿ ಎಲ್ಲ ವ್ಯಾಪಾರಸ್ಥರಿಗೂ ಒಳ್ಳೆ ವ್ಯಾಪಾರಗಳಾಗಲಿ ಇವರಿಗೆ ಒಳ್ಳೆಯದಾಗಲಿ ನಮಸ್ಕಾರ ಧನ್ಯವಾದ